ಎಲ್ಲರಿಗೂ ನಮಸ್ಕಾರ ರೀ. ರಂಜಿತಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಕರಿ ಅವರೆಕಾಳು ಪಲಾವನ್ನ ಮಾಡಾಕತ್ತೀನಿ ನೋಡಿರಿ. ಇವತ್ತು ಒಂದು ಈರುಳ್ಳಿ ತೊಗೊಂಡೇನಿ ರೀ, ಒಂದು ಬಟಾಟಿ ತೊಗೊಂಡೇನಿ ರೀ. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ರುಬ್ಕೊಂಡು ಇಟ್ಕೊಂಡೇನಿ ರೀ, ಪೇಸ್ಟ್ ತೊಗೊಂಡೀನಿ. ಮತ್ತು ಬಟಾಣಿ ತೊಗೊಂಡೇನಿ ರೀ, ಕರಿ ಅವರೆಕಾಳು ಟಮಾಟಿ ರುಬ್ಕೊಂಬಂದೀನಿ ರೀ. ಮತ್ತು ಪತ್ರಿ ತೊಗೊಂಡೀನಿ, ಒಂದೆರಡು ಏಲಕ್ಕಿ ಮತ್ತು ಚಕ್ಕಿ ಲವಂಗ ಇವು ಎಲ್ಲ ಒಂದೊಂದು ತೊಗೊಂಡಿನಿ ನೋಡಿರಿ, ಇಟ್ಕೊಂಡೀನಿ. ಈಗ ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ ಇವೆಲ್ಲ. ಇವೆಲ್ಲ ತಮ್ಮ ಉದ್ದುದ್ದಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬಂದೀನಿ ರೀ. ಮತ್ತು ನೀವು ಕರಿ ಅವ್ರೆಕಾಳು ಜಾಸ್ತಿ ಇತ್ತಂದ್ರೆ ಜಾಸ್ತಿನೂ ಹಾಕ್ಕೋಬೋದು. ನಾನು ಬಟಾಣಿ ಕರಿ ಅವ್ರೆಕಾಳು ಇಟ್ಕೊಂಡೀನಿ ರೀ. ಅರ್ಧ ಗಂಟೆ ಮುಂಚೆನೇ ನಾನು ಅಕ್ಕಿ ತೊಳ್ಕೊಂಡು ಇಟ್ಕೊಂಡೀನಿ ನೋಡಿರಿ. 2 ಗ್ಲಾಸ ಅಕ್ಕಿ ಅದಾವೆ ರೀ. ಈ 2 ಗ್ಲಾಸಿಗೆ 4 ಗ್ಲಾಸ ನೀರು ಹಾಕ್ಬೇಕು ರೀ. ಈಗ ಸ್ವಚ್ಛ ತೊಳ್ಕೊಂಡು ಅರ್ಧ ಗಂಟೆ ಮುಂಚೆನೇ ಇಟ್ಕೊಂಡೀನಿ ನೋಡಿರಿ. ಈಗ ಸಾಸ್ವೆ ಜೀರಿಗೆ ಬೇಕ್ರಿ ಇದಕ್ಕೆ, ಸಾಸ್ವೆ ಜೀರಿಗೆನೂ ತೊಗೊಂಡೀನಿ. ಈಗ ಮೊದಲು ಗ್ಯಾಸ್ ಹೊತ್ಸ್ಕೊಳ್ಳೋಣ ರೀ. ಗ್ಯಾಸ್ ನಾವು ಚಿಕನ್ ಮಸಾಲ ಪುಡಿನೂ ಬೇಕ್ರಿ ಸ್ವಲ್ಪ ಇದಕ್ಕೆ. ಅಂದ್ರೆ ನಾನು ಮಟನ್ ಮಸಾಲ ಪುಡಿ ತೊಗೊಂಡೇನಿ ರೀ. ನೀವು ಮಟನ್ ಮಸಾಲ ಇರ್ಲಿಕ್ಕಂದ್ರೆ ಚಿಕನ್ ಮಸಾಲಾನು ತೊಗೋಬೋದು. ಮತ್ತು ಅಚ್ಚ ಖಾರದ ಪುಡಿ ಇಷ್ಟು ತೊಗೋಬೇಕು. ಈಗ ಗ್ಯಾಸ್ ಹೊತ್ಸ್ಕೊತೀನಿ ನೋಡಿರಿ. ಗ್ಯಾಸ್ ಹೊತ್ಸ್ಕೊಂಡು ಈಗ ಕುಕ್ಕರ್ ಇಟ್ಕೋತೀನಿ ರೀ. ಈಗ ಕುಕ್ಕರ್ ಇಟ್ಕೊಂಡು ನೋಡಿರಿ. ಈಗ ಕುಕ್ಕರ್ ಇಟ್ಕೊಂಡು ಈಗ ಎಣ್ಣೆ ಹಾಕೊಳ್ಳೋಣ ರೀ ಇದ್ರೊಳಗೆ. ನೀವು ಎಣ್ಣೆರ ಯೂಸ್ ಮಾಡಿರಿ, ಇಲ್ಲಾಂದ್ರೆ ತುಪ್ಪಾರ ಯೂಸ್ ಮಾಡಿರಿ. ನಾನು ಸಾಸ್ವೆ ಹಾಕ್ಕೊಳತ್ತೀನಿ ನೋಡಿರಿ. ಎಣ್ಣೆ ಕಾಯಿತು, ಸಾಸ್ವೆ ಹಾಕ್ಕೊಳಕತ್ತೀನಿ. ಈಗ ಜೀರಿಗೆ ಹಾಕೋತೀನಿ ನೋಡಿರಿ. ಒಂದು ಸ್ಪೂನಾಗಷ್ಟು ಜೀರಿಗೆ ಹಾಕೋತೀನಿ. ಜೀರಿಗೆ ಮತ್ತು ಸಾಸ್ವೆ ಚಟಪಟ ಅನ್ಬೇಕು. ಆಮೇಲೆ ಈಗ ಈರುಳ್ಳಿ ಹಾಕೋತೀನಿ ನೋಡಿರಿ. ಕರಿಬೇವು, ಪತ್ರಿ, ಚಕ್ಕಿ ಲವಂಗ ಮತ್ತು ಈರುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಏಲಕ್ಕಿ ಇತ್ತಂದ್ರೆ ಏಲಕ್ಕಿ ಜಜ್ಜಿಟ್ಕೊಳ್ರಿ. ಈರುಳ್ಳಿ ಫುಲ್ಲು ಫ್ರೈ ಆಗ್ಬೇಕು ರೀ. ಫ್ರೈ ಆಗೋಣ ಬಟಾಟೊ ಇವೆಲ್ಲ ಹಾಕೋಬೇಕು. ಈಗ ಫ್ರೈ ಆಗೈತಿ. ಈಗ ಬಟಾಟೊ ಮತ್ತು ಕರಿ ಅವರೆಕಾಳು ಬಟಾಣಿ ಹಾಕೋತೀನಿ ರೀ. ಮೂರು ಮೂರು ಹಾಕೋತೀನಿ. ಸ್ವಲ್ಪ ಬಟಾಟೆ ಹಾಕ್ಕೊಂಡು ಹುರ್ಕೊಂಡು ಬಳಕ ಕರಿ ಅವರೆಕಾಳು ಮತ್ತು ಬಟಾಣಿ ಹಾಕೊಳ್ಳೋಣ ರೀ. ಬಟಾಟೆ ಸ್ವಲ್ಪ ಕುದಿ ಇದು ಹುರ್ಕೋಬೇಕ್ರಿ. ಇದು ಕರಿ ಅವ್ರೆಕಾಳು ಸೀಸನ್ ಬತ್ತಂದ್ರೆ ಕರಿ ಅವ್ರೆಕಾಳು ಪಲಾವನ್ನ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗ್ತೈತಿ. ಈಗ ಕರಿ ಅವ್ರೆಕಾಳು ಮತ್ತು ಬಟಾಣಿ ಹಾಕೊಳಕತ್ತೀನಿ ನೋಡಿರಿ. ನೀವು ಜಾಸ್ತಿ ಬಟಾಣಿ ಯೂಸ್ ಬ್ಯಾಡ ಅಂದ್ರೆ ಕರಿ ಅವ್ರೆಕಾಳೇ ಹಾಕೋರಿ, ಚೆನ್ನಾಗಿರ್ತೈತಿ. ಅವ್ರಿಗೆ ಇಷ್ಟ ಇರ್ಲಿಕ್ಕಂದ್ರೆ ಬಟಾಣಿ ಸ್ಕಿಪ್ ಮಾಡ್ಬೋದು. ಕರಿ ಅವ್ರೆಕಾಳು ಇತ್ತಂದ್ರೆ ಕರಿ ಅವ್ರೆಕಾಳನ್ನು ಹಾಕೋರಿ. ಇದು ಕರಿ ಅವ್ರೆಕಾಳು ಪಲಾವ್ ಮಸ್ತ್ ಆತೈತೆ ರೀ. ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಟೇಸ್ಟು ಮಸ್ತ್ ಇರ್ತೈತಿ. ಈಗ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಒಂದು ಸ್ಪೂನಾಗಷ್ಟು ಉಪ್ಪು ಹಾಕ್ಕೊಂಡೀನಿ.
ಈಗೆಲ್ಲ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದರೆ ಎಲ್ಲ ಕಾಳಿಗೆಲ್ಲ ಉಪ್ಪು ಹತ್ಕೋಬೇಕ್ರಿ. ಅದಕ್ಕೆ ಈಗ ಒಗ್ಗರಣೆಯಾಗ ಉಪ್ಪು ಹಾಕ್ಕೊಳಕತ್ತೀನಿ ನಾನು. ಈಗ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡು ಪೇಸ್ಟ್ ಐತೆ ನೋಡಿರಿ, ಅದನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಇದ್ರೊಳಗೆ ನಾನು ಕೊತ್ತಂಬರಿನೂ ಹಾಕ್ಕೇನಿ ರೀ. ಒಂದು ಚಕ್ಕಿ ಒಂದು ಲವಂಗ ಹಾಕಿ ಮಿಕ್ಸರ್ ಒಳಗೆ ಹಾಕಿ ರುಬ್ಕೊಂಬಂದೀನಿ ರೀ ಇದನ್ನು. ಇದನ್ನೂ ಹುರ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ರೀ. ಈ ಪಲಾವನ್ನ ನೀವು ಸಾಲಿಗೆ ಲೇಟ್ ಆಗಿತ್ತಂದ್ರೆ ಮಕ್ಕಳಿಗೆ ಟಿಫನ್ ಕೊಟ್ಟೊತ್ನಾಗ ಈ ಥರ ಮಾಡ್ಕೊಂಡು ಕಟ್ರೂ ನಡಿತೈತೆ ರೀ. ಈಗ ಶೇಂಗಾ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಶೇಂಗಾ ನಿಮ್ಗೆ ಇದ್ದು ಅಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಿಮ್ಗೆ ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಟಮಾಟಿ ಪೇಸ್ಟ್ ಹಾಕ್ಕೊಳಕತ್ತೀನಿ ನೋಡಿರಿ. ಟಮಾಟಿ ಪೇಸ್ಟ ಹುರ್ಕೊಳ್ಳೋಣ್ರಿ ಚೆನ್ನಾಗಿ ಹಸಿ ವಾಸನೆ ಹೋಗೋತನ. ಯಾಕಂದ್ರೆ ಅದು ಹಸಿ ವಾಸನೆ ಹೋಗೋತನೂ ಹುರ್ಕೋಬೇಕ್ರಿ ಇದನ್ನು. ಎಲ್ಲ ಹುರ್ಕೊಳ್ಳೋಣ. ಈಗ ಹಸಿ ವಾಸನೆ ಇದು ಆಗೈತಿ. ಈಗ ಗರಂ ಮಸಾಲ ಹಾಕೊಳ್ಳೋಣ್ರಿ ನಾವು. ನೀವು ಯಾರು ಬಾಸ ಮಸಾಲ ಅಂತಾರೆ ನೋಡಿರಿ, ಅದನ್ನೂ ಇದ್ರೆ ಹಾಕೋಬೋದು. ಅಂದ್ರೆ ಚಿಕನ್ ಮಸಾಲ ನೀವು ಅಲ್ಲೇ ಮನೆಯಲ್ಲಿ ಮಾಡಿರ್ತೀರಿ ನೋಡಿರಿ, ಅದನ್ನೂ ಹಾಕೋಬೋದು. ನಾನು ಮನೆಯಲ್ಲಿ ಖಾಲಿ ಆಗೈತಿ ಇದು ಮಸಾಲ ಹಾಕ್ಕೊಳಕತ್ತೀನಿ ರೀ. ಟೇಸ್ಟ್ ಮಸ್ತ್ ಆತೈತಿ ಹಾಕೊಳ್ಳೋದ್ರಿಂದ. ಈಗ ಖಾರ ಹಾಕೋತೀನಿ ನೋಡಿರಿ. ನಾನು ಖಾರ ಸ್ವಲ್ಪ ಯೂಸ್ ಮಾಡೀನಿ ರೀ. ಯಾಕಂದ್ರೆ ಚಿಕನ್ ಮಸಾಲ ಒಳಗೆ, ಮಟನ್ ಮಸಾಲ ಒಳಗೆ ಅದ್ರೊಳಗೆ ಇರ್ತೈತಿ ತಂದು ನಾನು ಖಾರ ಸ್ವಲ್ಪ ಯೂಸ್ ಕಮ್ಮಿ ಮಾಡೀನಿ. ಈಗ ಅಕ್ಕಿ ತೊಳ್ಕೊಂಡು ಇಟ್ಕೊಂಡು ನೋಡಿರಿ, ಅದನ್ನ ಅಕ್ಕಿ ಹಾಕ್ಕೊಳಕತ್ತೀನಿ ನೋಡಿರಿ. ನಾನು 1 ಗಂಟೆ ಮುಂಚೆ ಇಟ್ಕೊಂಡೀನಿ ರೀ ಅಕ್ಕಿ ತೊಳ್ಕೊಂಡು. ಯಾಕಂದ್ರೆ ಅಕ್ಕಿ ಎಷ್ಟು ನೆನಿತೈತಿ ನೋಡಿರಿ ಅಷ್ಟು ಅನ್ನ ಚೆನ್ನಾಗಿ ಉದುರಾಗಿ ಆತೈತೆ ರೀ. ನಿಮಗೆ 2 ಗ್ಲಾಸ್ ಹಾಕಿದರೆ ಈ ಗ್ಲಾಸ್ಲೆ 4 ಗ್ಲಾಸ್ ಹಾಕೋಬೋದು. ಬಟ್ ನಾನು ಉದುರಾಗ್ಲತ್ತಂದು 3.5 ಗ್ಲಾಸ್ ಹಾಕ್ಕೊಳಕತ್ತೀನಿ ರೀ. ನಿಮ್ಗೆ ಮೆತ್ತಗೆ ಬೇಕಾದ್ರೆ 4 ಗ್ಲಾಸ್ ಹಾಕೋಬೇಕ್ರಿ. ನಾನು 3.5 ಗ್ಲಾಸ್ ಹಾಕ್ಕೊಳಕತ್ತೀನಿ. ಅರ್ಧ ಗಂಟೆ ನೆನೆಕೊಂಡೇನತ್ತಂದು ನಾನು 3.5 ಗ್ಲಾಸೇ ಹಾಕ್ಕೊಳಕತ್ತೀನಿ ನೋಡಿರಿ. ಅಕ್ಕಿ ತೊಳೆದಿದ್ದು ಅದ್ರೊಳಗೆ ನೀರು ಹಾಕಿ ನೋಡಿರಿ. ಅಂದ್ರೆ ಅದೇ ಬೊಗಣಿ ಒಳಗೆ ನಾನು 3.5 ಗ್ಲಾಸ ನೀರು ಹಾಕ್ಕೊಂಡೀನಿ ನಾನು. ನೀವು ಅನ್ನ ಮೆತ್ತಗೆ ಬೇಕಾದ್ರೆ 4 ಗ್ಲಾಸ್ ಹಾಕೋರಿ. ಈಗ ಸ್ವಲ್ಪ ಕುದೀಲಿ, ಅಂದ್ರೆ ಕುದಿ ಬರೋಣ ಸ್ವಲ್ಪ ತುಪ್ಪ ಹಾಕೋತೀನಿ ರೀ ನಾನು. 1 ಸ್ಪೂನಾಗಷ್ಟು ಮ್ಯಾಗ ತುಪ್ಪ ಉದುರ್ಸ್ಕೋತೀನಿ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟು ಬರ್ತೈತೆ ರೀ ಇದು. ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡೀನಿ.
ಈಗ ಮ್ಯಾಗ ಮುಚ್ಚಿ 3 ಸೀಟಿ ಮಾಡೋಣ್ರಿ ಇದನ್ನು. 3 ಸೀಟಿ ಆಗೋಣ ಬಂದ್ ಮಾಡ್ಕೊಳ್ಳೋಣ. ಈಗ ಸೀಟಿ ಹೊಡೀತು, 3 ಸೀಟಿ ಆದವು ರೀ. ಈಗ ಗ್ಯಾಸ್ ಸ್ಟಾಪ್ ಮಾಡೋಣ. ಈಗ ಅನ್ನ ತೆಗಿತೀವಿ ನೋಡ್ರಿ. ಎಷ್ಟು ಚಂದ ಉದುರು ಉದುರಾಗೈತಿ ಅನ್ನ, ಟೇಸ್ಟು ಮಸ್ತ್ ಆಗೈತೆ ರೀ. ಕರಿ ಅವರೆಕಾಳು ಪಲಾವನ್ನ ಮಸ್ತ್ ಆಗೈತೆ ರೀ ಟೇಸ್ಟ್. ಅಂದ್ರೆ ಯಾವ್ಯಾವ ಸೀಸನ್ದಾಗ ಯಾವ್ಯಾವ ಕಾಳು ಬರ್ತಾವೆ ನೋಡಿರಿ, ಈ ಥರ ಮಾಡ್ಕೊಂಡು ತಿನ್ನಿರಿ. ಅಂದರೆ ಆರೋಗ್ಯಕ್ಕೂ ಚಲೋ ಇದು. ಅದ್ರ ಸಲುವಾಗಿ ಕರಿ ಅವರೆಕಾಳು ಪಲಾವನ್ನ ಮಾಡಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.